ಶ್ರಾವಣದಲ್ಲಿ ಚಿಕನ್ನು, ಮಟನ್ನು, ನಾನ್ ವೆಜ್ಜು ಏನೂ ತಿನ್ನಬಾರ್ದು ಅಂತ ಹೇಳ್ತಾರೆ. ತಿನ್ನಬಾರ್ದು ಅಂತ ಎಲ್ಲರಿಗೂ ಗೊತ್ತು, ಆದರೆ ಯಾಕೆ ತಿನ್ನಬಾರ್ದು ಅಂತ ಗೊತ್ತಿದೆಯಾ? ಸೊ ರೀಸನ್ ತಿಳ್ಕೊಳ್ಳೋಕೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅಕಾರ್ಡಿಂಗ್ ಟು ಆಯುರ್ವೇದ, ಈ ಶ್ರಾವಣ ಮಾಸದಲ್ಲಿ, ಅಂದರೆ ಈ ಜುಲೈ ಹಾಗೂ ಆಗಸ್ಟ್ ತಿಂಗಳುಗಳಲ್ಲಿ ನಮ್ಮ ಜೀರ್ಣಶಕ್ತಿ ಸ್ವಲ್ಪ ಕಮ್ಮಿ ಆಗೋಗುತ್ತೆ. ಸೊ ಶ್ರಾವಣ ಮಾಸ ಅಂದರೆ ಮೋಸ್ಟ್ಲಿ ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ ನಮ್ಮ ಬಾಡಿಗೆ ಬೇಕಾದಷ್ಟು ಸನ್ಲೈಟ್ ನಮಗೆ ಸಿಗೋದಿಲ್ಲ. ಸೊ ಅದರಿಂದಾಗಿ ನಮ್ಮ ಬಾಡಿಯಲ್ಲಿ ಹ್ಯೂಮಿಡಿಟಿ ಹೆಚ್ಚಾಗಿ ಡೈಜೆಷನ್ ಸ್ವಲ್ಪ ಸ್ಲೋ ಆಗುತ್ತೆ. ಸೊ ಈ ಟೈಮಲ್ಲಿ ಜಾಸ್ತಿ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡೋದಾಗಲಿ, ಇಲ್ಲ ನಾನ್ ವೆಜ್ ತಿನ್ನೋದಾಗಲಿ ಮಾಡ್ತಾ ಹೋದರೆ ನಮಗೆ ಅದನ್ನು ಕರೆಕ್ಟಾಗಿ ಅರಗಿಸ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಯಾವಾಗ ಇದೆಲ್ಲ ತಿಂದಾಗ ಅದು ಕರೆಕ್ಟಾಗಿ ಜೀರ್ಣ ಆಗೋದಿಲ್ವೋ, ಅದು ನಮ್ಮ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಹೋಗಿ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದರಿಂದ ನಿಮ್ಮ ಆರೋಗ್ಯ ಕೂಡ ಕೆಡ್ಬೋದು, ಇಲ್ಲ ತುಂಬ ದೊಡ್ಡ ಕಾಯಿಲೆ ಕೂಡ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಹೇಳೋದು, ಈ ಶ್ರಾವಣ ಮಾಸದಲ್ಲಿ ಸ್ವಲ್ಪ ಲೈಟ್ ಫುಡ್ ತಗೊಳ್ಳಿ ಅಂತ. ಅಂದರೆ ಚಿಕನ್ನು, ಮಟನು, ನಾನ್ ವೆಜ್ಗಳಿಗಿಂತ ಸೊಪ್ಪು ತರಕಾರಿಗಳನ್ನ ಜಾಸ್ತಿ ತಿನ್ನಿ ಅಂತ. ಈ ವಿಷಯ ಎಲ್ಲರಿಗೂ ಗೊತ್ತಾಗೋವರೆಗೂ ಶೇರ್ ಮಾಡಿ. ಆ್ಯಂಡ್ ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ನ ನೋಡೋದಕ್ಕೆ ನಮ್ಮ ಚಾನಲ್ನ ಫಾಲೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.